ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನಿಲ್ ಕುಮಾರ್. bachelors Adige ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತು ಚಿಕನ್ ಲೆಗ್ ಪೀಸ್ನಲ್ಲಿ ಒಂದು ವಿಶೇಷವಾದಂಥ ರೆಸಿಪಿ, I think ಕನ್ನಡದಲ್ಲಿ ಯಾರೂ ಮಾಡಿಲ್ಲ ಅಂತ ಅನಿಸುತ್ತೆ. ಇದಕ್ಕೆ ನೀವು leg Manchurian ಅಂತೀರಾ ಅಥವಾ ಲೆಗ್ ಕಬಾಬ್ ಅಂತೀರಾ ಅಥವಾ ಲೆಗ್ ಫ್ರೈ ಅಂತೀರಾ ಗೊತ್ತಿಲ್ಲ, ಏನು ಹೆಸರು ಅಂತ ನೀವೇ ಸೂಚಿಸಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಲೆಗ್ ಪೀಸ್ನ ತಗೊಂಡಿದ್ದೀನಿ. ಈ ಲೆಗ್ ಪೀಸ್ನಲ್ಲಿ ನೋಡಿ ಈ ತರ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಯಾಕೆಂದ್ರೆ ಎಲ್ಲಾನು ನಾವು ಹಾಕುವಂತ ಮಸಾಲೆ ಇದ್ರೊಳಗಡೆ ಸೇರ್ಕೋಬೇಕು ಅನ್ನುವಂಥ ಕಾರಣಕ್ಕೆ. ಅಕಸ್ಮಾತ್ ಮಾಡಿಸಿಲ್ಲ ಅಂದ್ರೆ ನೀವೇನೇ ಈ ತರ ಗೆರೆಗಳನ್ನ ಹಾಕೋಬಹುದು. 2 ಗೆರೆ ಅಥವಾ 3 ಗೆರೆ ಡಿಪೆಂಡ್ಸ್ ಅಪಾನ್ ಕೋಳಿ ಒಂದು ಲೆಗ್ ದೊಡ್ಡದಿದ್ರೆ ಜಾಸ್ತಿ ಹಾಕೊಳ್ಳಿ, ಇಲ್ಲದೇ ಇದ್ರೆ ಕಡಿಮೆ ಹಾಕೊಳ್ಳಿ. ಇದ್ರ ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಫ್ರೆಂಡ್ಸ್. ಉಪ್ಪಾದ ನಂತರ ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಇದ್ರ ಮೇಲ್ಗಡೆ ಎರಡು ಸೈಡನ್ನು ಹಾಗೆ ಹಾಕೊಳ್ಳೋಣ. ಬ್ಯಾಕ್ ಸೈಡ್ಗೂ ಕೂಡ ಸ್ವಲ್ಪ ಉಪ್ಪು, ಸ್ವಲ್ಪ ಎರಡನ್ನೂ ಒಂದೊಂದು ಚಿಟಿಕೆ ತಗೊಂಡಿದ್ದೀನಿ ಮೆಣಸಿನ ಪುಡಿ ಮತ್ತೆ ಉಪ್ಪನ್ನ. ಇದನ್ನ ಕ್ಲೀನಾಗಿ ಅದಕ್ಕೆ ಪ್ರೆಸ್ ಮಾಡ್ಕೊಳ್ಳೋಣ, ಯಾಕೆಂದ್ರೆ ಕ್ಲೀನ್ ಅದು ಬಿಟ್ಟೋಗ್ಬಿಡುತ್ತೆ. ಹಾಗಾಗಿ ಇದನ್ನ ಇವಾಗ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಒಂದು ಬೌಲ್ ಇಟ್ಕೊಂಡು ಬೌಲ್ಗೆ ಮೊಟ್ಟೆಗಳನ್ನು ಒಡೆದು ಹಾಕೊಳ್ಳೋಣ. ಈ ಮೊಟ್ಟೆಗೂ ಕೂಡ ಒಂದು ಚುಟಿಕೆ ಉಪ್ಪು, ಒಂದು ಚುಟಿಕೆ ಮೆಣಸನ್ನು ಹಾಕೋಣ. ಮೆಣಸನ್ನು ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ರೆಡಿ ಇದೆ. ಇದನ್ನ ಎತ್ತಿಟ್ಕೊಳ್ಳೋಣ ಒಂದು ಸೈಡ್ಗೆ. ನಾನಿಲ್ಲಿ ಒಂದು 150 ಗ್ರಾಮ್ನಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಆ ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು, ಹಾಗೆ ಒಂದು ಚಿಟಿಕೆ ಮೆಣಸಿನ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಹಾಕೊಂಡ ನಂತರ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇದು ಕ್ಲೀನಾಗಿ ಮಿಕ್ಸ್ ಮಾಡಾದ್ಮೇಲೆ ನೋಡಿ, ಇಲ್ಲಿ ನಾನು ಮತ್ತೊಂದು ಬೌಲಲ್ಲಿ ನಾನು ಮೊಟ್ಟೆಯನ್ನ ಒಡೆದಿಟ್ಕೊಂಡಿದ್ನಲ್ಲ, ಆ ಮಿಶ್ರಣ ರೆಡಿ ಇದೆ. ಹಾಗೆ ಇಲ್ಲಿ ಲೆಗ್ ಪೀಸ್ ಕೂಡ ರೆಡಿ ಇದೆ. ಸೊ ಈಗ ಏನ್ ಮಾಡೋಣ ಅಂದ್ರೆ ಪ್ರತಿಯೊಂದು ಲೆಗ್ ಪೀಸ್ ಅನ್ನು ಇದ್ರೊಳಗಡೆ ಹಾಕೊಂಡು ಕ್ಲೀನಾಗಿ ಪ್ರತಿಯೊಂದು ಕಡೆನೂ ಇದು ಹೋಗೋ ಹಾಗೆ ಮಾಡ್ಕೊಳ್ಳಿ. ಅನಂತರ ಆ ಲೆಗ್ ಪೀಸ್ ಅನ್ನ ಈ ಮಿಶ್ರಣದೊಳಗಡೆ ಹಾಕೊಂಡು ಇದರೊಳಗಡೆ ಕ್ಲೀನಾಗಿ ಮಿಕ್ಸ್ ಮಾಡಿ. ಇದೆಲ್ಲ ಒಳಗಡೆ ಕೂತ್ಕೊಳ್ಳೋ ರೀತಿಯಲ್ಲಿ ಸಂಪೂರ್ಣ ಭಾಗಕ್ಕೆ ಮಿಕ್ಸ್ ಮಾಡಾದ್ಮೇಲೆ ಮತ್ತೆ ತೆಗೆದು ಅದೇ ಮಿಶ್ರಣದೊಳಗಡೆ ಅದೇ ಮೊಟ್ಟೆ ಒಳಗಡೆ ಹಾಕೋಣ. ನಂತರ ಮತ್ತೆ ತೆಗೆದು ಮತ್ತೆ ಇದನ್ನೆಲ್ಲ ನಾನು ಈ ರೀತಿಯಲ್ಲಿ ಮಾಡ್ಕೊಳ್ಳೋಣ. ಇದೇ ರೀತಿಯಲ್ಲಿ ಪ್ರತಿಯೊಂದನ್ನು ಮಾಡ್ಕೊಂಬರೋಣ. 1, 2, ಮೂರನೇ ಸರಿ ಮತ್ತೆ ಡಿಪ್ ಮಾಡ್ತೀನಿ, ಮತ್ತೆ ಇದರೊಳಗಡೆ ಹಾಕಿ ಮತ್ತೆ ಎತ್ತುತ್ತೀನಿ, ಮತ್ತೆ ಇದರೊಳಗಡೆ ಹಾಕ್ತೀನಿ. ಯಾಕೆಂದ್ರೆ ಸಂಪೂರ್ಣವಾಗಿ ಎಲ್ಲ ಕಡೆನೂ ಕೂಡ ಇದು ಮಿಕ್ಸ್ ಆಗಬೇಕು, ಆ ರೀತಿಯಲ್ಲಿ ಮಾಡ್ಕೊಳ್ತೀನಿ.
ನಿಮ್ಗೆ ಬೇಡ ಅಂದರೆ ಎರಡೇ ಸಾರಿ ನೀವು ಡಿಪ್ ಮಾಡಿಕೊಂಡು ಆನಂತರ ಕರಿಬೋದು.
ಸೊ ನಿಮ್ಗೆ ಇವಾಗ ಕಾಣ್ತಾ ಇದೆ ಅನ್ಸುತ್ತೆ, ಸಂಪೂರ್ಣವಾಗಿ ಈ ಲೆಗ್ ಪೀಸು ರೆಡಿ ಇದೆ. ಇದನ್ನ ಸಪ್ರೇಟ್ ಟು ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನಿಮ್ಗೆ ಕಾಣಿಸ್ತಾ ಇದೆ ಅನ್ಸುತ್ತೆ. ಸೊ ಫ್ರೆಂಡ್ಸ್, ಇವಾಗ ಎಲ್ಲನೂ ಕೂಡ ಹೀಗೆ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಈಗ ಫ್ರೆಂಡ್ಸ್, ಒಂದು ಬಾಣ್ಲಿ ಇಟ್ಕೊಂಡು ಬಾಣ್ಲಿಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾಯಿಲಿ ಚೆನ್ನಾಗಿ. ಈಗ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಏನು ಲೆಗ್ ಪೀಸಸ್ ಇದೆ, ಇದನ್ನ ಒಂದೊಂದೇ ಹಾಕೊಳ್ಳೋಣ. ನಾನಿಲ್ಲಿ ಒನ್ ಟೈಮ್ಗೆ ಎರಡನ್ನೇ ಹಾಕೊಂಡಿದ್ದೀನಿ, ಬಾಣ್ಲಿ ಚಿಕ್ಕದಿರೋದ್ರಿಂದ ನಿಮ್ಗೆ ಕಾಣಿಸ್ತಾ ಇದೆ ಅನ್ಸುತ್ತೆ. ಸೊ ಸ್ವಲ್ಪ ಇದು ಬೆಂದ ನಂತರ ಇನ್ನೊಂದು ಸೈಡನ್ನು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ಈಗ ಒಂದೊಂದನ್ನೇ ಕ್ಲೀನಾಗಿ ಎತ್ಕೊಂಡು ಇದನ್ನ ಶಿಫ್ಟ್ ಮಾಡ್ಕೊಳ್ಳೋಣ.
ಹೀಗೆ ಎಲ್ಲನೂ ಕೂಡ ಬೇಯಿಸ್ಕೊಂಡು ಬರೋಣ. ಇದೆಲ್ಲ ಬೇಯಿಸ್ಕೊಂಡಾದ್ಮೇಲೆ ಇನ್ನೂ ಕೆಲಸ ಇದೆ.
ಫ್ರೆಂಡ್ಸ್, ಒಂದು ಬಾಣ್ಲಿ ಇಟ್ಕೊಂಡು ಬಾಣ್ಲಿಗೆ 1 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಅದಕ್ಕೆ 1 ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ನಂತರ ಸಣ್ಣಕ್ಕೆ ಹಚ್ಚಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಮತ್ತೆ ಶುಂಠಿಯನ್ನ ಹಾಕೊಳ್ತಾ ಇದ್ದೀನಿ. ಇದು ಶುಂಠಿ ಎಲ್ಲಾನು ಸೇರಿಸಿ 1 ಇಂಚ್ ಇರ್ಲಿ, ಬೆಳ್ಳುಳ್ಳಿ ಒಂದು 6ರಿಂದ 7 ತಗೊಂಡ್ರೆ ಸಾಕಾಗುತ್ತೆ. ನಂತರ ಒಂದು ದಪ್ಪ ಈರುಳ್ಳಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಉದ್ದುದ್ದು ಕಚ್ಚಿಟ್ಕೊಂಡಿದ್ದೀನಿ, ಅದನ್ನ ಹಾಕೊಳ್ತೀನಿ. ಈಗ ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಆದ್ಮೇಲೆ ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಸೋಯಾ ಸಾಸ್, 1 ಟೀ ಸ್ಪೂನ್ ಅಷ್ಟು chilli sauce, green chilli sauce, ಹಾಗೆ 1 ಟೀ ಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಸಾಸ್ನ ಹಾಕೋಬೇಕಾಗತ್ತೆ.
ನಂತರ ಇದಕ್ಕೆ ಸ್ವಲ್ಪ ಟೊಮೊಟೊ ಸಾಸ್ನ ಹಾಕೊಳ್ಳೋಣ. ನಾನು 1.25 ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ನಂತರ ಇದನ್ನು ಒಂದು ಒಳ್ಳೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕೊಳ್ಳೋಣ. ಇದು ಲೈಟಾಗಿ ಕುದೀತಾ ಇದ್ದಾಗ ಒಂದು ಸ್ವಲ್ಪ ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಪೆಪ್ಪರು, ನಿಮಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಖಾರ ಪೆಪ್ಪರ್ ಜಾಸ್ತಿ ಹಾಕೊಳ್ಳಿ, ಇಲ್ಲ ಸ್ವಲ್ಪ ಬೇಕು ಅಂದ್ರೆ ಸ್ವಲ್ಪ ಹಾಕೊಳ್ಳಿ. ನಂತರ ಕೊನೆಯದಾಗಿ ಈರುಳ್ಳಿ ಹೂವು ಏನು ಹಾಕೊಂಡಿರ್ತೀವಿ, ಹಚ್ಚಿಟ್ಕೊಂಡಿರ್ತೀನಿ, ಅದನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಒಂದು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಗಟ್ಟಿ ಆದ್ರೂ ಓಕೆ, ಇಲ್ಲದೆ ಇದ್ರೂ ನಡೆಯುತ್ತೆ. ಈಗ ನಾವು ರೆಡಿ ಮಾಡ್ಕೊಂಡಿರುವಂತಹ ಲೆಗ್ ಪೀಸಸ್ಗಳನ್ನ ಇದಕ್ಕೆ ಹಾಕೋಣ. ಈಗ ಇದನ್ನ ಕ್ಲೀನಾಗಿ ಎಲ್ಲದಕ್ಕೂ ಪೇಸ್ಟ್ ಮಾಡ್ಕೊಳ್ಳೋಣ. ನಿಮ್ಗೆ ಕಾಣಿಸ್ತಾ ಇದೆ ಚಿಕನ್ನು ಒಂದಕ್ಕೊಂದು ಪೇಸ್ಟ್ ಆಗೋ ರೀತಿಯಲ್ಲಿ ಸುತ್ತಲೂ ಪೇಸ್ಟ್ ಮಾಡ್ಕೊಳ್ಳೋಣ.
ಲಾಸ್ಟ್ ರೆಸಿಪಿ ಕಾಮೆಂಟ್ಗೆ ನೋಡೋದಾದರೆ ಅದರಲ್ಲಿ ಅಮೃತ ಬೆಡ್ರವರು ಮೊದಲನೇ ಕಾಮೆಂಟ್ನ ಕೊಟ್ಟಿದ್ದಾರೆ, ನಂತರ ಭಾನುಮತಿ KV ಅವರು ಕೊಟ್ಟಿದ್ದಾರೆ, ಮೂರನೇದಾಗಿ ಸ್ಟೆಫಿ ಇಸ್ತರಾರ್ ಅವರು ಕೊಟ್ಟಿದ್ದಾರೆ, ಮತ್ತು ಅವರೇ ಮೊದಲನೇ ಆನ್ಸರ್ನ ಕೊಟ್ಟಿದ್ದಾರೆ. ನನಗೆ ಈ ಒಂದು ಕಾಮೆಂಟ್ಗಳಲ್ಲಿ ತುಂಬ ಇಷ್ಟವಾದಂಥದ್ದು SRD, ಅಂದರೆ I think ರತ್ನ ಅಂತ ಅವ್ರ ಹೆಸರು ಅನಿಸುತ್ತೆ. ಅಣ್ಣ ಯಾವಾಗಲೂ ನೀವೇ ಮಾಡಿ ನೀವೇ ತಿಂತಾ ಇರ್ತೀರಾ ಅಣ್ಣ, ನೀವು ಈ ಮಾಡಿ ವೀವರ್ಸ್ಗೂ ಕೂಡ ಟೇಸ್ಟ್ ಕೊಡಬೇಕು ಅಲ್ವಾ, ಆಗ ನಾವು ಹೇಳ್ತೀವಿ ಹೇಗೆ ಬಂದಿದೆ ಅಂತ ಹೇಳಿದ್ದಾರೆ. ತುಂಬ ಸಂತೋಷ. ಕಾಮೆಂಟ್ ಮಾಡಿದಂತಹ ಹಾಗೆ ಲೈಕ್ ಬಟನ್ ಕೊಟ್ಟಂತಹ ಎಲ್ಲರೂ ಕೂಡ ನನ್ನ ಧನ್ಯವಾದಗಳು.
ಈಗ ಇದನ್ನು ಸರ್ವ್ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಫೈನಲಿ ಸ್ವಲ್ಪ ಈರುಳ್ಳಿ ಎಲೆಯನ್ನ ಉದುರಿಸ್ಕೊಂಡು ಫ್ರೆಂಡ್ಸ್, ಈ ತರ ನಿಮ್ಮ ಮನೆಯಲ್ಲಿ ಒಂದ್ಸರಿ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಸಖತ್ತಾಗಿದೆ. ಇದ್ರ ಮೇಲೆ ನಿಮ್ಗೆ ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ನಿಂಬೆಹಣ್ಣು ಹುಳಿಯನ್ನ ಹಿಂಡ್ಕೊಂಡು ತಿನ್ಬಹುದು. ಸಖತ್ತಾಗಿದೆ ಫ್ರೆಂಡ್ಸ್. ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಿಮ್ಮ ಮನೇಲೂ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಬಂಬಟಾಗಿದೆ. ಯಾವ ತರ ಇದೆ ಅಂತ ನೀವು ನನಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಮಾಡ್ಬಿಟ್ಟು ಮನೇಲಿ. ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು, ತರ ಡಿಫ್ರೆಂಟ್ ಆಗಿ ಮಾಡಿದೀನಿ ಇವತ್ತು. ಈ ರೆಸಿಪಿನ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಹಿಟ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇವತ್ತಿನ ಪ್ರಶ್ನೆ ಏನಪ್ಪಾ ಅಂದ್ರೆ,
ಈ ರೆಸಿಪಿಯನ್ನು ಮಾಡಬೇಕಾದ್ರೆ ನಾನು ಯಾವ ಪದಾರ್ಥವನ್ನು ಹೇಳಿ ಹಾಕೋದನ್ನು ತೋರಿಸಿಲ್ಲ ಅಂತ ನೀವು ನನಗೆ ಹೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.